ಕೆಜಿಎಫ್ ಟಿಕೆಟ್ ಬೇಕೇ ಬೇಕು, ಮೈಸೂರಿನಲ್ಲಿ ಯಶ್ ಅಭಿಮಾನಿಗಳಿಂದ ಪ್ರತಿಭಟನೆ. ಹೌದು, ಬಹುನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದಾಗಿರೋ ಹಾಗೆ Rocking Star Yash ಅಭಿನಯದ ಕೆಜಿಎಫ್ ಸಿನಿಮಾ ರಿಲೀಸ್ ಆಗಿದೆ. ಈ ಕಡೆ ಥಿಯೇಟರ್ಗಳಲ್ಲಿ ಟಿಕೆಟ್ ಸಿಗದೆ ಅಭಿಮಾನಿಗಳು ಪ್ರತಿಭಟನೆ ನಡೆಸಿರೋ ಘಟನೆ ಮೈಸೂರಿನ ಗರುಡ ಮಾಲ್ನಲ್ಲಿ ನಡೆದಿದೆ. ಕೆಜಿಎಫ್ ಸಿನಿಮಾ ವೀಕ್ಷಣೆಗಾಗಿ ಯುವಕರ ಗುಂಪು ಕಳೆದ ರಾತ್ರಿಯಿಂದಾನೇ ಕಾಯ್ತಿತ್ತು. ಗುರುವಾರ ಮಧ್ಯಾಹ್ನ ಕೇವಲ 20 ಟಿಕೆಟ್ಗಳನ್ನ ಮಾತ್ರ ಕೊಟ್ಟು ಟಿಕೆಟ್ ಆನ್ಲೈನ್ನಲ್ಲಿ ಮುಕ್ತಾಯವಾಗಿದೆ ಅಂತ ತಿಳಿಸಿದ್ದಾರೆ. ಇದರಿಂದ ಕೋಪ ಮಾಡಿಕೊಂಡ ಅಭಿಮಾನಿಗಳು ನಮಗೆ ಟಿಕೆಟ್ ಬೇಕೇ ಬೇಕು ಅಂತ ಗದ್ದಲ ಎಬ್ಬಿಸಿದ್ದಾರೆ. ಇದರಿಂದ ಕೆಲ ಕಾಲ ಮಾಲ್ನಲ್ಲಿ ಗೊಂದಲ ವಾತಾವರಣ ಉಂಟಾಯಿತು. ತಕ್ಷಣ ಸ್ಥಳಕ್ಕೆ ಬಂದ ದೇವರಾಜ ಠಾಣೆ ಪೊಲೀಸರು ಅಭಿಮಾನಿಗಳನ್ನ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡಿದ್ದು, ಯುವಕರು ಟಿಕೆಟ್ ಸಿಗೋವರೆಗೂ ಕೌಂಟರ್ ಬಿಟ್ಟು ಹೋಗೋದಿಲ್ಲ ಅಂತ ಪಟ್ಟು ಹಿಡಿದಿದ್ರಲ್ದೆ ಇಲ್ಲಿ ತಮಿಳು, ತೆಲುಗು ಹಾಗೆ ಹಿಂದಿ ಸಿನಿಮಾಗಳನ್ನ ಪ್ರದರ್ಶಿಸಲಾಗ್ತಿದೆ. ಅದ್ರ ಬದಲಿಗೆ ನಮ್ಮ ಕನ್ನಡದ ಕೆಜಿಎಫ್ ಪ್ರದರ್ಶನಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೂಡ ಒತ್ತಾಯಿಸಿದ್ದಾರೆ. ಒಟ್ಟಾರೆ ಯಶ್ ಫ್ಯಾನ್ಸ್ ಎಲ್ಲರೂ ಕೆಜಿಎಫ್ ಸಿನಿಮಾನ ನೋಡ್ಲೇಬೇಕು ಅಂತ ಕಾತರದಿಂದ ಕಾಯ್ತಾ ಕೂತಿದ್ದಾರೆ. ಈಗ ಟಿಕೆಟ್ ಸಿಗದೇ ಇದ್ರೆ ಖಂಡಿತ ಕೋಪ ಬಂದೇ ಬರುತ್ತೆ ಅಲ್ವಾ? ಎನಿವೇಸ್, ನೋಡೋಣ ಮೈಸೂರಿನಲ್ಲಿರೋ ಯಶ್ ಅಭಿಮಾನಿಗಳಿಗೆ ಟಿಕೆಟ್ ಸಿಗತ್ತಾ, ಕೆಜಿಎಫ್ ನೋಡ್ತಾರಾ ಅಂತ.